ನಮಸ್ತೆ, ಗುಡ್ ಮಾರ್ನಿಂಗ್. ನಾವು ಮಹಿಳೆಯರಿಗೆ ವೇಟ್ ಹೆಚ್ಚಾಗಿದ್ದು ಗೊತ್ತೇ ಆಗೋದಿಲ್ಲ. ಯಾಕಂದರೆ ಮನೆ ಕೆಲಸ, ಗಂಡ, ಮನೆ, ಮಕ್ಕಳು ಕೆಲಸದಲ್ಲಿ ನಮ್ಮ ದೇಹದ ಕಡೆ ನಮಗೆ ಟೈಮ್ ಕೊಡೋದೇ ಆಗೋಲ್ಲ. ಆಮೇಲೆ ಕೇರ್ ಮಾಡ್ಕೊಳೋದನ್ನು ಆಗಲ್ದ ಕಾರಣ ನಮ್ಮದು ವೇಟ್ ಹೇಗೆ ಹೆಚ್ಚಾಗುತ್ತಂತೆ ಗೊತ್ತೇ ಆಗೋದಿಲ್ಲ. ಆಮೇಲೆ ವೇಟ್ ಹೆಚ್ಚಾಗಿಂದ ಅದನ್ನು ಇಳಿಸಲು ತುಂಬ ಕಷ್ಟಪಡಬೇಕಾಗುತ್ತೆ. ಅದಕ್ಕೆ ನಾನು ನಿಮಗೋಸ್ಕರ ಕೆಲವೊಂದು ಸರಳವಾದ ಉಪಾಯಗಳನ್ನ ಹೇಳ್ತಾ ಇದ್ದೀನಿ ವೇಟ್ ಲಾಸ್ ಮಾಡ್ಕೊಳ್ಳೋಕ್ಕೆ. ಅವುಗಳನ್ನು ಪ್ರಯತ್ನ ಮಾಡಿ. ಅದರಲ್ಲಿ ಒಂದು ಇಂಪಾರ್ಟೆಂಟ್ ಅಂದರೆ ನಿದ್ದೆಯಲ್ಲಿ ವೇಟ್ ಲಾಸ್ ಮಾಡ್ಕೊಳ್ಳೋದು ಎಷ್ಟು ಇಂಪಾಗಿದೆಲ್ಲ ಕೇಳೋಕ್ಕೆ. ಅದನ್ನು ನಿಮಗೆ 2 ದಿನ ಆಯಿತು ಹೇಳ್ತಾ ಇದ್ದೀನಿ. ಒಂದು ನಿದ್ರೆಯಲ್ಲಿ ಎಷ್ಟು ಸುಖ ಸಿಗುತ್ತೆ, ಆಮೇಲೆ ನೀಲಿ ಕಿರಣಗಳಿಂದ ಏನೆಲ್ಲ ಆಗುತ್ತೆ ಅಂತ ಹೇಳಿದ್ದೆ. ಇವತ್ತು ಸೂರ್ಯನ ಬೆಳಕು ನಮಗೆ ಹೇಗೆ ಹೆಲ್ಪ್ ಮಾಡುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಅದರ ಬೆಳಕು ನಮಗೆ ದೇಹಕ್ಕೆ ಎಷ್ಟು ಹಿತ ಮತ್ತು ಅದರಿಂದ ವೇಟ್ ಲಾಸ್ ಹೇಗೆ ಮಾಡ್ಕೋಬಹುದು ಅಂತ ಇವತ್ತು ತಿಳಿದುಕೊಳ್ಳೋಣ. ಇದು ನೀಲಿ ಬೆಳಕು ನಿಮ್ಮ ದೇಹಕ್ಕೆ ದಿನವನ್ನು ಪ್ರಾರಂಭಿಸುವ ಸಂಕೇತವಾಗಿದೆ ಅಂತ ತಿಳ್ಕೊಂಡಿದ್ರಿ. ಆದರೆ ಇದಲ್ಲದೆ ಬೆಳಗ್ಗೆ 8ರಿಂದ ಮಧ್ಯಾಹ್ನ ನಡುವೆ ನಿಮ್ಮ ಚರ್ಮದ ಮೇಲೆ ಸೂರ್ಯನ ಬೆಳಕಿನ ಒಡ್ಡಿಕೊಳ್ಳುವುದರಿಂದ ನಿಮ್ಮ ಮನಸ್ಥಿತಿ ಮತ್ತು ಹಗಲಿನಲ್ಲಿ ನಿಮ್ಮ ಜಾಗರೂಕತೆಯ ಮಟ್ಟ ಹೆಚ್ಚುತ್ತದೆ ಮತ್ತು ರಾತ್ರಿಯಲ್ಲಿ ಉತ್ತಮವಾಗಿ ವಿಶ್ರಾಂತಿ ಪಡೆಯಲು ಸಹಾಯ ಮಾಡುತ್ತೆ. ಸೂರ್ಯನೊಂದಿಗೆ ಸಮನ್ವಯಗೊಳ್ಳಿ. ಹಾಗೆ ಮಾಡುವುದರಿಂದ ನಿಮ್ಮ ದೇಹದ ಕೊಬ್ಬನ್ನು ಸಹ ಕಡಿಮೆ ಮಾಡಬಹುದು. ದಿನಕ್ಕೆ 20ರಿಂದ 30 ನಿಮಿಷಗಳ ಕಾಲ ಪ್ರಕಾಶಮಾನ ಬೆಳಕಿನಲ್ಲಿ, ಸೂರ್ಯನ ಬೆಳಕಿನಲ್ಲಿ ಇರುವವರು ಹಾಗೆ ಮಾಡದ ಜನರಿಗಿಂತ ಕಡಿಮೆ BMI ಹೊಂದಿದ್ದಾರೆ. ಅಂದರೆ ಬಾಡಿ ಮಾಸ್ ಇಂಡೆಕ್ಸ್ ಅಂದರೆ ನಮ್ಮ ವೇಟ್ ಹೆಚ್ಚಾದಂತೆಲ್ಲ ಅದು ಹೆಚ್ಚಾಗುತ್ತೆ, ಅದು ಕಡಿಮೆ ಮಾಡುವಂತೆ ಅದು ಕಡಿಮೆ ಆಗುತ್ತೆ. ಎಲ್ಲರಿಗೂ ಅದು 21ರಿಂದ 25ರೊಳಗೆ ಇರಬೇಕು. ಅದಕ್ಕೆ ಬಾಡಿ ಚೆಕಪ್ ಮಾಡಿದ್ರೆ ನಿಮಗದು ಗೊತ್ತಾಗುತ್ತೆ. ನಿಮ್ಮ ಅಲಾರಾಮ್ ಬಾರಿಸಿದ ತಕ್ಷಣ ನಿಮ್ಮ ಸಿರ್ಕಾಡಿಯನ್ ಗಡಿಯಾರವನ್ನು ಹೊಂದಿಸಲು ನೀವು ಬಯಸುತ್ತೀರಿ. ಸಾಧ್ಯವಾದಷ್ಟು ಬೇಗ ಕತ್ತಲೆಯಿಂದ ಹೊರಬರಲು ಹಗಲು ಬೆಳಕಿಗೆ ಬನ್ನಿ. ನಿಮ್ಮ ಕಿಟಕಿಯ ಮೂಲಕ ಬೆಳಗಿನ ಬೆಳಕನ್ನು ವೀಕ್ಷಿಸಲು 1 ಅಥವಾ 2 ನಿಮಿಷ ಕಳೆದರೂ ಸಹ ನೀವು ವೇಗವಾಗಿ ಎಚ್ಚರಗೊಳ್ಳುತ್ತೀರಿ ಎಂದು ನೀವು ಭಾವಿಸುವಿರಿ. ಅದಕ್ಕೆ ಸಮಯವಿಲ್ಲವೇ? ಕೆಲಸಕ್ಕೆ ಹೋಗುವಾಗ ಸನ್ಗ್ಲಾಸ್ ಧರಿಸುವುದನ್ನು ಬಿಟ್ಟು ಬೆಳಕಿನಲ್ಲಿ ಮುಳುಗಿ ಹೋಗುತ್ತೀರಾ? ನಿಮ್ಮ ದೇಹವನ್ನು ನಿಮ್ಮ ಗಡಿಯಾರದೊಂದಿಗೆ ಸಿಂಕ್ರೊನೈಸ್ ಮಾಡಲು ಉತ್ತಮ ತಂತ್ರವೆಂದರೆ ಬೆಳಗ್ಗೆ ಹೊರಾಂಗಣದಲ್ಲಿ 20 ನಿಮಿಷಗಳ ನಡಿಗೆ. ನಿಮ್ಮ ಚುರುಕಾದ ನಡಿಗೆಯು ನಿಮ್ಮ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಎಚ್ಚರಗೊಳ್ಳುತ್ತದೆ ಮತ್ತು ಅದೇ ಸಮಯದಲ್ಲಿ ಸೂರ್ಯನ ಬೆಳಕಿಗೆ ಒಡ್ಡಿಕೊಳ್ಳುತ್ತದೆ. ಈ ವ್ಯಾಯಾಮವು ರಾತ್ರಿಯಿಡೀ ತೂಕ ಇಳಿಸಿಕೊಳ್ಳುವಾಗ ನಿಮಗೆ ಚೆನ್ನಾಗಿ ನಿದ್ರೆ ಮಾಡಲು ಸಹಾಯ ಮಾಡುತ್ತೆ. ಹಾಗೆ ನಿಮ್ಮ ದೇಹಕ್ಕೆ ನೀವು ಟೈಮ್ ಕೊಡದಿದ್ದರೆ ಹೇಗೆ? ವೇಟ್ ಲಾಸ್ ಮಾಡ್ಕೊಳ್ಳೋಕ್ಕೆ ಒಂದು ಎಕ್ಸಸೈಸ್ ಮಾಡಬೇಕು ಅಥವಾ ವಾಕಿಂಗ್ ಮಾಡಬೇಕು. ಅದೆರಡೂ ಆಗದಿದ್ದರೆ ಕ್ಯಾಲರಿ ಮೇಂಟೈನ್ ಮಾಡಬಹುದು. ಅಂದರೆ ನಾವು ಈ 24 ಗಂಟೆಗಳಲ್ಲಿ ತೆಗೆದುಕೊಳ್ಳೋ ಕ್ಯಾಲರಿ ಮೇಲೆ ಲಕ್ಷ್ಯ ವಹಿಸಿದರೆ ವೇಟ್ ಲಾಸ್ ಆಗಕ್ಕೆ ಹೆಲ್ಪ್ ಆಗುತ್ತೆ. Thank you, good day.